ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು 7th pay commission ಫಿಟ್ಮೆಂಟ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು HRMS ನಾವು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರ್ಯಾರು ಫಸ್ಟ್ ಟೈಮು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲು ನಿಮ್ಮ ವೆಬ್ ಬ್ರೌಸರ್ನಲ್ಲಿ HRMS login ಅಂತ ಟೈಪ್ ಮಾಡಿ. ನಂತರ ಫಸ್ಟ್ ಕಾಣುತ್ತಲ್ಲ HRMS Karnataka ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಬಳಕೆದಾರರ ಸಂಕೇತ ಪ್ರವೇಶ ಪದವನ್ನು ನಮೂದಿಸಿ. ಇಲ್ಲಿ ಕಾಣುತ್ತಲ್ಲ ಕ್ಯಾಪ್ಚಾನ ಎಂಟರ್ ಮಾಡಿ. ಲಾಗಿನ್ ಆದ ನಂತರ ಪೇ ಫಿಕ್ಸೇಷನ್ ಅಂತ ಇದೆಯಲ್ಲ, ಇಲ್ಲಿಗೆ ಹೋಗಿ ಇಲ್ಲಿ ಕಾಣುತ್ತಲ್ಲ ನಾಲ್ಕನೇದು effect state 7 pay commission ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ KGIDಯನ್ನು ನಮೂದಿಸಿ. ಗೆಟ್ಟನ್ನು ಇದರ ಮೇಲೆ ಕ್ಲಿಕ್ ಮಾಡಿ. ನಂತರ ಎಫೆಕ್ಟ್ ಫಿಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಒಂದು ಪಾಪಪ್ ಮೆಸೇಜ್ ಬರುತ್ತೆ, 7th pay commission promotion record has been inserted successfully ಅಂತ ಬರುತ್ತೆ. ಓಕೆ ಅಂತ ಕೊಡಿ. ನಂತರ ನಿಮ್ಮ 7th pay fitment ಆಗಿರ್ತಕ್ಕಂಥದ್ದು ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದ್ದರೆ ಇದನ್ನು ಅಪ್ರೂವ್ ಫಿಟ್ಮೆಂಟ್ ಅಂತ ಕೊಟ್ಕೊಳ್ಳಿ. ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ. ಇದನ್ನು ನಿಮ್ಮ ಸ್ಯಾಲರಿ ಬಿಲ್ಲಿಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಿ ಅಪ್ರೂವ್ ಫಿಟ್ಮೆಂಟ್ ಅಂತ ಕೊಟ್ಟರೆ ನಿಮ್ಮದು 7 ಪೇಗೆ ನಿಮ್ಮದು ರಿವೈಸ್ಡ್ ಪೇ ಸ್ಕೇಲು ನಿಮ್ಮ ಆಗಸ್ಟ್ ತಿಂಗಳ ಸ್ಯಾಲರಿಯಲ್ಲಿ ಬರುತ್ತೆ. ಇನ್ ಕೇಸ್ ಎಲ್ಲಾದರೂ ನಿಮಗೆ ಈ ರೀತಿ ಎಂಟರ್ ಮಾಡಿದಾಗ ಬರಲಿಲ್ಲ ಅಂದರೆ ಮತ್ತೆ ಹೋಮ್ ಪೇಜಿಗೆ ಹೋಗಿ ಇಲ್ಲಿ ಕಾಣುತ್ತಲ್ಲ ಪೇ ಫಿಕ್ಸೇಷನ್ಗೆ ಹೋಗಿ ಇಲ್ಲಿ ಮೂರನೇ ಆಪ್ಷನ್ ಕಾಣುತ್ತಲ್ಲ ಎಂಪ್ಲಾಯಿ 7th pay ಫಿಟ್ಮೆಂಟಿಗೆ ಹೋಗಿ ಕ್ಲಿಕ್ ಮಾಡಿ. ಇಲ್ಲೂ ಕೂಡ ಒಂದ್ಸರಿ ಚೆಕ್ ಮಾಡಿ. ಅಲ್ಲಿ ಬರಲಿಲ್ಲ ಅಂದಾಗ ಮಾತ್ರ ಇಲ್ಲಿ ವ್ಯೂ ರಿಪೋರ್ಟ್ ಅಂತ ಇದೆಯಲ್ಲ, ಇಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲೂ ಅಪ್ರೂವ್ ಮಾಡ್ಕೊಬೋದು ಮತ್ತು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮದು ಲಾಸ್ಟು ಪೇ ಸ್ಕೇಲ್ ಎಷ್ಟಿತ್ತು, ನಂತರ ರಿವೈಸ್ಡ್ ಆದಮೇಲೆ ಬಂದಂಥ ಪೇ ಸ್ಕೇಲು ನಿಮಗೆ ಇಲ್ಲಿ ಶೋ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.